ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ತುಂಬ ಸುಲಭವಾಗಿ ಇದು ಜೀರಾ ರೈಸ್ ಮಾಡ್ತಿದ್ದೇನೆ. ಜೀರಾ ರೈಸ್ ಅಂದರೆ ಅದಕ್ಕೆ ಮೇಯ್ನ್ ಬೇಕಾಗಿರೋದೇ ಜೀರಿಗೆ. ಜೀರಿಗೆ ಜೀರಿಗೆ ಅಂದರೆ ತುಂಬ ಟೇಸ್ಟಿಯಾಗಿ ಬರ್ತದೆ ಅದರಲ್ಲಿ ಜೀರಾ ರೈಸ್. ನಾನು ಎಂತೆಲ್ಲ ಹಾಕ್ತೇನೆ ನೋಡಿ, ತುಂಬ ಸುಲಭವಾಗಿ ಟಪ ಟಪ್ ಬೇಗ ಪಟ ಪಟ ಪಟಾಗಿ ಮಾಡ್ಕೊಳ್ಬೋದು. ಅರ್ಜೆಂಟಲ್ಲಿ ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಮತ್ತು ಮಕ್ಕಳಿಗೆಲ್ಲ ಬ್ರೇಕ್ಫಾಸ್ಟಿಗೆ ಬೆಳಿಗ್ಗೆ ಟಿಫಿನಿಗೆಲ್ಲ ಹಾಕಿ ಕೊಡುವಾಗ ಲಂಚ್ ಬಾಕ್ಸಿಗೆ ಆಗ್ಬೋದು, ಹಾಕಿ ಕೊಡಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ಇದು ರೆಸಿಪಿ ತುಂಬ ಸುಲಭವಾಗಿ ಮಾಡ್ಬೋದು. ನಾನು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೇನೆ. ಮತ್ತು ನಾನು ಸ್ವಲ್ಪ ಜೀರಿಗೆ ಹಾಕಿದ್ದೇನೆ. ಅದು ಒಳ್ಳೆ ಪಟ ಪಟ ಆಗೋ ತನಕ ಅದಕ್ಕೆ ನಾನು ಮೂರು ಏಲಕ್ಕಿ, ಅಲ್ಲ ಒಂದು ಏಲಕ್ಕಿ, ಮೂರು ಲವಂಗ, ಸ್ವಲ್ಪ ಚಕ್ಕೆ, ಬೇಕಾದ್ರೆ ಸ್ವಲ್ಪ ಹಾಕೊಳ್ಬೋದು, ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದೇನೆ. ಮತ್ತು ಎರಡು ಹಸಿಮೆಣಸು, ಮತ್ತು ಸ್ವಲ್ಪ ಗೋಡಂಬಿ ಹಾಕ್ತಿದ್ದೇನೆ. ಒಳ್ಳೆ ಸ್ವಲ್ಪ ಫ್ರೈ ಆಗಲಿ.
ಮತ್ತು ಅದಕ್ಕೆ ಸ್ವಲ್ಪ ನಾನು ಈರುಳ್ಳಿ ಹಾಕ್ತಿದ್ದೇನೆ ಕಟ್ ಮಾಡಿ ಸಣ್ಣಗೆ. ಒಳ್ಳೆ ಫ್ರೈ ಆಯಿತು. ನಾನೀಗ ಬಾಸುಮತಿ ಅಕ್ಕಿ ತಗೊಂಡಿದ್ದೇನೆ. ಅದು ಒಂದೆರಡು ಮೂರು ಸಲ ಒಳ್ಳೆ ಮಾಡಿ ತೊಳೆದು ಅದಕ್ಕೆ ಅದಕ್ಕೆ ಒಂದು ಹ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ನೆನೆಸಿಡಬೇಕು. ಹಾಗೆ ನೀರಲ್ಲಿ ತೊಳೆದಾಗಿದೆ, ನೀರು ಹಾಕಿ ನೆನೆಸಿಟ್ಟಿದ್ದೆ. ನಾನು ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ತಗೊಂಡಿದ್ದೇನೆ. ಈ ಕಪ್ಪಲ್ಲಿ ಈ ಕಪ್ಪಲ್ಲಿ ಒಂದು ಕಪ್ ನಾವು ತಗೊಂಡ್ರೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿದರೆ ಆಯಿತು. ಒಂದು ಗ್ಲಾಸ್ ಅಕ್ಕಿ ಒಟ್ಟಿಗೆ ಎರಡು ಗ್ಲಾಸ್ ನೀರು ಅಷ್ಟೇ. ತುಂಬ ಸುಲಭವಾಗಿ ಮಾಡ್ಕೊಳ್ಳೋದು, ಬಿಡಿ ಬಿಡಿಯಾಗಿ ಬರ್ತದೆ ಒಳ್ಳೆ. ಜಾಸ್ತಿ ಬೇಯಬಾರ್ದು ಅದು, ಒಂದೆರಡು ವಿಸಿಲ್ ತೆಗೆದ್ರೆ ಸಾಕು. ಈಗ ನಾನು ಅಕ್ಕಿ ಹಾಕ್ತಿದ್ದೇನೆ. ಅಕ್ಕಿ ಹಾಕಿದ ನಂತರ ಒಳ್ಳೆ ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಅಕ್ಕಿಯನ್ನು. ಮತ್ತು ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೇನೆ. ಈಗ ನಾನು ಇದಕ್ಕೆ ನೀರು ಹಾಕಲಿಕ್ಕೆ ನೀರು ಬಿಸಿ ಮಾಡಿ ಇಟ್ಟಿದ್ದೇನೆ. ಬಿಸಿ ಮಾಡೋದ್ರಿಂದ ಬೇಗ ಆಗ್ತದೆ ಇದು ಜೀರಾ ರೈಸ್. ಈಗ ನಾನು ಬಿಸಿ ಮಾಡಿದ ನೀರು ಹಾಕ್ತಿದ್ದೇನೆ ಅದರಲ್ಲಿ. ಬಿಸಿ ಮಾಡಿ ಬಿಸಿ ಮಾಡಿದ ನೀರು ಹಾಕ್ತಿದ್ದೆ. ಒಂದೆರಡು ವಿಸಿಲ್ ಕೂ ವಿಸಿಲ್ ಎರಡು ವಿಸಿಲ್ ಹಾಕಿ ಹಾಕಿದ್ದೆಲ್ಲ ಹಾಕಿದರೆ ಸಾಕು. ತುಂಬ ರುಚಿಯಾದ ಜೀರಾ ರೈಸ್ ರೆಡಿ ಆಗ್ತದೆ. ಕೇವಲ ಒಂದು ಐದು ನಿಮಿಷ ಸಾಕಿದೆ. ಈಗ ಕುಕ್ಕರ್ ಮುಚ್ಚಿ ಒಂದೆರಡು ವಿಸಿಲ್ ಕೂಗಿಸಿದರೆ ಸಾಕು.
ನಮ್ಮ ಜೀರಾ ರೈಸ್ ರೆಡಿ ಆಗ್ತಾ ಉಂಟು. ಎರಡು ವಿಸಿಲ್ ಆಯಿತು. ಇನ್ನು ಸ್ವಲ್ಪ ಅದು ಚೆನ್ನಾಗಾಗೋ ತನಕ ಮತ್ತೆ ಓಪನ್ ಮಾಡಿದರೆ ಆಯಿತು. ಆವಾಗ ನೋಡುವ ಹೇಗೆ ಬಂದಿದೆ ಅಂತೇಳಿ. ನಾನು ತೋರಿಸ್ತೇನೆ ಸರಿಯಾಗಿ ಹೇಗೆ ಬಂದಿದೆ ಅಂತೇಳಿ. ನೋಡಿ, ಕುಕ್ಕರ್ ಓಪನ್ ಮಾಡ್ತಿದ್ದೇನೆ, ಹೇಗೆ ಬಂದಿದೆ ನೋಡುವ. ನೋಡಿ, ಎಷ್ಟು ಒಳ್ಳೆ ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಹಾಂ, ಒಳ್ಳೆ ಬಿಡಿ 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 ಬಂದಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ. ನೋಡಿ, ನಮ್ಮ ಗೀ ಇದು ಜೀರಾ ರೈಸ್ ಎಷ್ಟು ಒಳ್ಳೇದು ಬಂದಿದೆ ನೋಡಿ. ಬಿಡಿ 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 ಬಿಡಿ. ಇನ್ನು ರುಚಿ ನೋಡುವ ಎಷ್ಟು ಟೇಸ್ಟ್ ಆಗಿದೆ ಅಂತ. ಇದು ಜೀರಾ ರೈಸ್ ಮತ್ತು ದಾಲ್ ತಡ್ಕ, ದಾಲ್ ಫ್ರೈ ರೆಡಿಯಾಗಿದೆ. ಇದರ ಜೊತೆ ದಾಲ್ ಫ್ರೈ ಜೊತೆ ಜೀರಾ ರೈಸ್, ಗೀ ರೈಸ್ ಎಲ್ಲ ಒಳ್ಳೆಯದಾಗ್ತದೆ. ನನ್ನ ಗೀ ರೈಸ್ ಟೇಸ್ಟ್ ಮಾಡಿ ನೋಡ್ತಿದ್ದೇನೆ ಹೇಗಾಗಿದೆ ಅಂತೇಳಿ.